Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕೋಡುಬಳೆ ಮಾಡಿ ತೋರಿಸ್ತಾ ಇದ್ದೆ. ಈಗ ಯಾವ ಯಾವ ನಮ್ಮನ್ನು ಕೋಡುಬಳೆ ನನ್ನ ಚಾನಲ್ ಮಾಡಿ ತೋರಿಸಿ ಆಯಿತು. ಅದೆಲ್ಲ ಸೆಕೆಗೆ ಇಡೋದು, ಮೈದಾ ಹಿಟ್ಟು ಮಿಕ್ಸ್ ಮಾಡೋದು ಎಲ್ಲ ಇತ್ತಲ್ಲ. ಇದು ಏನಿಲ್ಲ ಫ್ರೆಂಡ್ಸ್, ಬರೀ ಅಕ್ಕಿ ಹಿಟ್ಟಿದ್ದು ಕೋಡುಬಳೆ, ನೀರುಳ್ಳಿ ಹಾಕಿ, ಅದು ಸ್ಪೆಷಲಾಗಿ ಒಳ್ಳೆ ಪರಿಮಳ, ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಪರಿಮಳ ಸಹ ಹಾಗೆ ನೀರುಳ್ಳಿ ಪರಿಮಳ ಇದ್ದು ಬರ್ತದೆ. ಹಾಗೆ ನೀರುಳ್ಳಿ ಹಾಕಿ ಕೋಡುಬಳೆ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ದೊಡ್ಡ ಲೋಟದಲ್ಲಿ ನೋಡಿ, ಈ ಲೋಟದಲ್ಲಿ 3 ಲೋಟ ಅಕ್ಕಿ ಹಿಟ್ಟು ಹಾಕೊಂಡಿದೆ. ನೋಡಿ, ಈ ಥರ ನೀರುಳ್ಳಿ 3 ನೀರುಳ್ಳಿ ಹೋಳು ಮಾಡಿ ಇಟ್ಕೊಂಡಿದೆ. ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು, 1 ಟೇಬಲ್ ಸ್ಪೂನ್ ಕಾಯಿ ತೆಂಗಿನಕಾಯಿ ತುರಿ. ನೋಡಿ ಫ್ರೆಂಡ್ಸ್, ಒಂದು 2 ಟೇಬಲ್ ಸ್ಪೂನ್ ಫಸ್ಟು ಬೆಣ್ಣೆ ಮತ್ತು ಬೇವಿನೆಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ಇದಿಷ್ಟನ್ನು ನಾವು ಮೆಣಸು, ನೀರುಳ್ಳಿ, ತೆಂಗಿನಕಾಯಿ, ಬೇವಿನೆಲೆ ಇದಿಷ್ಟು ಹರ್ಕೊಂಬ ಫ್ರೆಂಡ್ಸ್. ಉಪ್ಪು ಹಾಕಿ ಹರ್ಕೊಂಡು ಬಿಡುವ. ಹಸಿಮೆಣಸು ಹಾಕೊಂಡೆ. ಫಸ್ಟ್ ಇದನ್ನು ಚಕಪಕ ಮಾಡುವ. ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕೊಂಡೆ, ಬೇವಿನೆಲೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ನೀರುಳ್ಳಿ ಹಾಕ್ತಾ ಎಲ್ಲ ಸಣ್ಣ ಹರ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಲಾಸ್ಟ್ ಒಂಚೂರು ಕಾಯಿ ಹಾಕೊಂಡು ಬಿಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಮಸಾಲೆ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದಕ್ಕೆ ನೀರುಳ್ಳಿ ನೀರು ಹಾಕೋದು ಬೇಡ, ಈ ನೀರುಳ್ಳಿದ್ದು ನೀರೇ ಸಾಕಾಗುತ್ತೆ ನಮಗೆ. ನೋಡಿ, ಈಗ ಹಿಟ್ಟು ಹಾಕೊಂಬ, ಬೆಣ್ಣೆ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ನಾನು 3 ಲೋಟ ಇಟ್ಕೊಂಡಿದ್ದೆ, ಅಂದರೆ 3 ಸಿದ್ದೆ ಫಸ್ಟ್ ಇಟ್ಕೊಂಡಿದ್ದೆ. ಇದರಲ್ಲಿ ನೋಡಿ ಒಂಚೂರು ಅಕ್ಕಿ ಹಿಟ್ಟು ಉಳಿದಿದೆ. ಬೇರೆ ನೀರು ಹಾಕಲಿಕ್ಕಿಲ್ಲ, ಅದರ ನೀರಲ್ಲೇ ಕಲಸಿ ನೋಡಿ ಕರೆಕ್ಟ್ ಇಟ್ಕೊಂಡಿದೆ. ನೋಡಿ, ಇದನ್ನೀಗ ಬದಿಗೆ ಇಟ್ಕೊಂಡು ಬಾಣಲೆಗೆ ತೆಂಗಿನೆಣ್ಣೆ, ಆದಷ್ಟು ತೆಂಗಿನೆಣ್ಣೆ ಕಾಸಿದ್ರೆ ಲಾಯ್ಕ್ ಫ್ರೆಂಡ್ಸ್. ನಾನು ತೆಂಗಿನೆಣ್ಣೆ ಒಲೆ ಮೇಲೆ ಇಟ್ಕೊಂತೆ. ಖಾರ ಕಡ್ಡಿ ಹಚ್ಚಿಗೆ ಹಾಕಂತ ಇದ್ದೆ ಇದನ್ನು.
ಫ್ರೆಂಡ್ಸ್, ಇದು ಸುಲಭ ಆಗುತ್ತೆ ಸ್ವಲ್ಪ, ಅದಕ್ಕೆ ನಾನು ಹೀಗೆ ಮಾಡ್ತಾಯಿದ್ದೆ ನೋಡಿ. ಹೀಗೆ ಚಕ್ಲಚ್ಚಿಯಲ್ಲಿ ಒತ್ತಿದ್ರಿಂದ ನಮ್ಗೆ ಸುಲಭ ಆಯ್ತು ನೋಡಿ, ಕೆಲಸ ಒಂದೇ ಲೆಕ್ಕ ಬರುತ್ತೆ, ಮತ್ತು ಕಟ್ಟಾತು ಇಲ್ಲ. ನೋಡಿ ಎಷ್ಟು ಲಾಯಕ ಆಗ್ತಾ ಉಂಟು. ಫ್ರೆಂಡ್ಸ್, ಇದ್ರೊಂದ್ಸಲ ಹಾಕಂತೆ. ಹಾಕಿದ ಕೂಡಲೇ ಪಟ್ಟ ಸಟ್ಟಿಗೆ ಹಾಕೋದು ಬೇಡ, ಒಂಚೂರು ಒಂದೆರಡು ನಿಮಿಷ ಬಿಟ್ಟು. ಎಣ್ಣೆ ಜೋರು ಬಿಸಿ ಆದರೆ ಸಣ್ಣದು ಮಾಡ್ಕೊಳ್ಳೋದೆಲ್ಲ, ಕಾಸುಕ್ಕೆಲ್ಲ ಯಾರಿಗೇನು ಹೇಳ್ಕೊಡೋದೇ ಬೇಡಲ್ಲ. ಹದಾ ಬೆಂಕಿಯಲ್ಲಿ ನಿಧಾನವೇ ಕಾಸಬೇಕು. ಒಂದೇ ಲೆಕ್ಕ ಕಾಯ್ತಾ ಇತ್ತು ನೋಡಿ. ನಾನು ಚಕ್ಲಚ್ಚಲ್ಲಿ ಒತ್ತಿದ್ರಿಂದ ಎಲ್ಲ ಒಂದೇ ಲೆಕ್ಕ ಇತ್ತು ನೋಡಿ, ತೋರ ಒಂದೇ ತೋರ ಇತ್ತು. ಮತ್ತು ನಮ್ಮ ಕೆಲಸ ಬೇಗ ಬೇಗ ಸಹ ಆಗುತ್ತೆ ಫ್ರೆಂಡ್ಸ್. ಆಗಿದೆ, ಬೆಂಕಿ ಸಣ್ಣ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕೋಡುಬಳೆ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ನೋಡಿ ಗರಿ ಗರಿ ಸಹ ನೋಡಿ, ಅಷ್ಟು ಒಳ್ಳೆ ಗರಿ ಗರಿ ಇತ್ತು ಫ್ರೆಂಡ್ಸ್. ಅಷ್ಟು ನಮಗೆ ಬೇವಿನ ಎಲೆ ಪರಿಮಳ, ಮೆಣಸಿನ ಪರಿಮಳ, ನೀರುಳ್ಳಿ ಪರಿಮಳ ಹೈಯೆಸ್ಟು. ಮತ್ತು ನೋಡಿ, ಕೋಡುಬಳೆ ಅಂದ ಕೂಡಲೇ ಸೆಕೆಯಲ್ಲಿ ಇಡೋದು ಅಥವಾ ನೀರು ಕೊದಿಸಿದ ಕೂಡಲೇ ಅದಕ್ಕೆ ಹಾಕಿ ಮಗ್ಚೋದು ಹಾಗೆಲ್ಲ ಮಾಡ್ತಾರೆ ಹೆಚ್ಚಾಗಿ ಕೋಡುಬಳೆ. ಇದೇನು ಮಾಡದೆ ಅಷ್ಟು ಸುಲಭದಲ್ಲಿ. ಇದನ್ನು ನನಗೆ ಹೇಳಿಕೊಟ್ಟದ್ದು ಸಿದ್ದಾಪುರದಲ್ಲಿ ಇರುವ ರಮೇಶ್ ಡಾಕ್ಟರ್ ಮಿಸ್ಸಸ್ ಸುಜಾತ ಹೇಳಿ ನಮ್ಗೆ ತುಂಬ ಕ್ಲೋಸ್ ಅವರು, ಅವ್ರು ಹೇಳ್ಕೊಟ್ಟದ್ದು ಫ್ರೆಂಡ್ಸ್. ಅವ್ರಿಗೊಂದು ತುಂಬ ತುಂಬ thanks ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಇಷ್ಟು ಒಳ್ಳೆ ಸ್ನ್ಯಾಕ್ ಐಟಮ್ ಹೇಳಿದ್ದಕ್ಕೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್, ಅಷ್ಟು ರುಚಿ ಆಯಿತು, ರುಚಿ ಇತ್ತು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.